ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಾಡದೇವಿ ಶಿರಸಿ ಮಾರಿಕಾಂಬಾ ಜಾತ್ರೆಗೆ ಅನುದಾನದ ಕೊರತೆ ಇಲ್ಲ. ಜಾತ್ರೆ ಸಿದ್ಧತೆ ನಡೆಸಿ ಕುಡಿಯುವ ನೀರು ಮತ್ತು ಶೌಚಾಲಯಕ್ಕೆ ಆದ್ಯತೆ ನೀಡಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ. ಗಣೇಶ್ ನಗರದ ಎರಡನೇ ವಾರ್ಡಿನ ರಸ್ತೆ ಇಲ್ಲದ ದುರ್ಗಮ ಪ್ರದೇಶಕ್ಕೆ ಭೇಟಿ ನೀಡಿ ರಸ್ತೆ ಮಾಡಿಕೊಡುವ ಬಗ್ಗೆ ಭರವಸೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಇದು rajnews karavali ಇಂಪ್ಯಾಕ್ಟ್ ಕೆಲಸ ಪರ್ಫೆಕ್ಟ್. ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಕದಂಬೋತ್ಸವ, ಶಾಸಕ ಶಿವರಾಮ್ ಹೆಬ್ಬಾರ್. ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಭೇಟಿ ನೀಡಿ ಶುಭಾಶಯ ಕೋರಿದ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. ಆನೆ ಓಡಿಸಲು ಕುಡುಕರ ದಂಡು, ಇತ್ತ ಆನೆ ಓಡಿಸಬೇಕೋ ಅತ್ತ ಕುಡುಕರನ್ನು ಓಡಿಸಬೇಕೆನ್ನುವ ಚಿಂತೆಯಲ್ಲಿರುವ ಅರಣ್ಯ ಇಲಾಖೆ. ಮತ್ತು ಕಟ್ಟೆಕೈ ಗ್ರಾಮದಲ್ಲಿ ವಿಶಿಷ್ಟವಾಗಿ ಹಾಗೂ ಭಕ್ತಿ ಸಡಗರ ಸಂಭ್ರಮದಿಂದ ನಡೆದ ಹಾಲಬ್ಬ. ದೇಶದೆಲ್ಲೆಡೆ ಹೆಸರಾಗಿರುವ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಯಲ್ಲಿ ಬರುವ ಲಕ್ಷಾಂತರ ಭಕ್ತರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ಶೌಚಾಲಯ ಹಾಗೂ ಪಾರ್ಕಿಂಗಿಗೆ ಆದ್ಯತೆ ನೀಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ತಾಲೂಕಾ ಆಡಳಿತ ಕಚೇರಿಯಲ್ಲಿ ನಡೆಸಿದ ಮಾರಿಕಾಂಬಾ ದೇವಿ ಜಾತ್ರೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಾಸಕ ಭೀಮಣ್ಣ ಟಿ ನಾಯ್ಕ್ ಮಾತನಾಡಿ, ಈ ಬಾರಿ ಬರಗಾಲದ ನಡುವೆ ಜಾತ್ರೆ ಬಂದಿರುವುದರಿಂದ ಅಧಿಕಾರಿಗಳು ಜಾತ್ರೆಯನ್ನು ಸವಾಲಾಗಿ ಸ್ವೀಕರಿಸಬೇಕು. ಮುಖ್ಯವಾಗಿ ಕುಡಿಯುವ ನೀರು, ಶೌಚಾಲಯ ಮತ್ತು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ದೇವಿ ಗದ್ದುಗೆ ಹತ್ತಿರ ಇರುವ ಖಾಲಿ ಜಾಗಗಳನ್ನು ಗುರುತಿಸಿ ಅದನ್ನು ಪಾರ್ಕಿಂಗಿಗೆ ಕಾಯ್ದಿರಿಸಬೇಕೆಂದು ಹೇಳಿದರು.
ಮಾರಿಕಾಂಬೆ ದೇವಿಯ ಜಾತ್ರೆಗೆ ನಾನು ಪ್ರತಿ ವರ್ಷ ಬರ್ತೀನಿ. ಮೂ ಎರಡು ವರ್ಷಕ್ಕೊಂದು ಸಲ ಆದರೂ ನಾನು ಭಾಳ ಭಕ್ತ. ಅವಕಾಶ ಕೊಟ್ಟಿದೆ, ಅದರ ಪ್ರಯೋಜನ ಒಳ್ಳೆಯ ರೀತಿಯಲ್ಲಿ ಎಲ್ಲ ಭಕ್ತರಿಗೂ ಸಿಗಬೇಕು ಅನ್ನೇಳಿ ಉದ್ದೇಶದಿಂದ ನಾವು ಈ ಮೀಟಿಂಗನ್ನು ಕರೆದಿದ್ದು. ಸಿರ್ಸಿ ಜಾತ್ರೆ ರಾಜ್ಯದಲ್ಲಿ ಏನು ದೇಶದಲ್ಲೇ ದೊಡ್ಡದಂದ್ರೂ ತಪ್ಪಾಗಲಿಕ್ಕಿಲ್ಲ. ಐವತ್ತು ಲಕ್ಷ ಜನ ಕೂಡಿ ಜಾತ್ರೆ ಮಾಡೋದು ನಮ್ಮ ದೇಶದಲ್ಲಿ ಎಲ್ಲೋ ನಾನು ಕೇಳ್ದಂಗಿಲ್ಲ.
ಅದ್ಭುತವಾಗಿ ಮಾಡಬೇಕು ಅಂತೇಳಿ ಅವರು ತೀರ್ಮಾನ ಮಾಡಿ ಅವರು ಹೇಳ್ತಾ ಇದ್ರು, ಒಂದು ವಾರನೂ ನೀವು ಇರಬೇಕು, ನಾನಂತೂ ನನ್ನ ಊರು, ನಾನು ಯಾವಾಗಿನಿಂದನೂ ಇದ್ದವ, ಈಗ ಅಂತೂ ದೇವರ ಅವಕಾಶ ಕೊಟ್ಟಿದೆ, ಜೊತೆ ಭಕ್ತಾದಿಗಳ ಜೊತೆ ದೇವರ ಜೊತೆ ಇರಬೇಕು ಅಂತೇಳಿ ತೀರ್ಮಾನ ಮಾಡಿ ಬಹಳ ಮತ್ತು ಸ್ವಲ್ಪ ಏನಾದರೂ ಸಹಾಯ ಸಹಕಾರ ಬೇಕು ಅಂದರೆ ನಮ್ಮಿಂದನೂ ಸಿಗ್ತದೆ, ಡಿ ಸಿ ಅವರು ಕೊಡ್ತಾರೆ. ಇದು ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗದಿದ್ದ ಹಾಗೆ ನೋಡ್ಕೊಳ್ಳುವ.
ಎಲ್ಲರೂ ಸೇರಿ ಮೀಟಿಂಗನ್ನು ಮಾಡಿ ಅವೇರ್ನೆಸ್ ಮೂಡಿಸಬೇಕು ಅನ್ನೋಂಥ ವಿಚಾರನ ಪ್ರಸ್ತಾಪ ಮಾಡಿ ಆ ಬಗ್ಗೆ ಈಗ ಅವರು ಎಲ್ಲರೂ ಕ್ರಮ ತಗೊಂಡಿದ್ದಾರೆ.
ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಲೇಬೇಕು. ಸುರಕ್ಷತೆಯ ದೃಷ್ಟಿಯಿಂದ ನಮ್ಮನ್ನೇ ಅವಲಂಬಿಸ್ಕೊಂಡು ಕುಟುಂಬದವರು ಹಾಕಿದ ತಕ್ಷಣ ನಮಗೆ ಸೇರಿಸಿ ಬೈತೀರಿ ನೀವು. ಇವತ್ತು ಹೇಳ್ತಾ ಇದ್ದೀನಿ, ಇವತ್ತಿನಿಂದನೇ ಪ್ರಾರಂಭ ಮಾಡಿ. ದಂಡ ಹಾಕೋದೇ ಡಿಪಾರ್ಟ್ಮೆಂಟ್ ದಂಡ ಹಾಕುವ ಉದ್ದೇಶ ಇರಬಾರ್ದು, ಸೀಮಿತ ಇದು. ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಹಾಕುವಂಥದ್ದು ಮಾಡಿ ಅಂತೇಳಿ.
ಅವುಗಳ ಬಗ್ಗೆ ಚರ್ಚೆ ಆಗುವಂಥದ್ದು. ನಂತರದಲ್ಲಿ ಕೆ ಇ ಬಿದೆಲ್ಲ ಅದು ಮುಂದೆ ಬರುತ್ತೆ. ಆ ರೀತಿಯಲ್ಲಿ ಇಂದಿನ ಈ ಮೂರೂ ಸಭೆಯನ್ನು ಮಾನ್ಯ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂಥದ್ದು. ಹಾಗೆ ಮುಂದಿನ ಕಾರ್ಯಕ್ರಮನ ಮಾನ್ಯ ಅಧ್ಯಕ್ಷರು ಡಿ ಸಿ ಅವರು ನಡೆಸ್ಕೊಡ್ತಕ್ಕಂಥದ್ದು ಅಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೇನೆ. ಪ್ರಾರಂಭ ಮಾಡ್ತಾರೆ ಏನ್ರಿ ಅಲ್ವಾ?
ಹೌದು ಸರ್, ಹದಿನಾಲ್ಕನೇ ತಾರೀಕು ಭಾನುವಾರ ದಿವಸ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ನಮ್ಮ ಸಭಾ ಮಂಟಪದಲ್ಲೇ ಇದು ಕರೆದಿದ್ದೀವಿ ಸರ್ ಸಭೆಗೆ.
ಆ ನಂತರದಲ್ಲಿ ಹಾಂ ಅಲ್ಲಿ ಮಾಡ್ತಾರೆ. ಅಲ್ಲಿ ಜಾತ್ರೆ ಟೈಮನ್ನು ನಿಗದಿ ಮಾಡುವಂಥದ್ದು, ಮುಹೂರ್ತ ಗಿಹೂರ್ತ ಅಲ್ಲಿ ಅವತ್ತು ತೆಗೆಯುವಂಥದ್ದು ಅವತ್ತು ಬರುತ್ತೆ.
ಸಾರ್ವಜನಿಕ ಸಭೆ ಅವತ್ತಿನ ದಿವಸನೇ ಮುಹೂರ್ತ
ಆ ನಿಯಮಗಳನ್ನು ಯಾವ ರೀತಿಯಲ್ಲಿ ಯಾವ ಡೇಟಿಗೆ ಧಾರ್ಮಿಕ ಕಾರ್ಯಕ್ರಮ ಮಾಡಬೇಕು ಅವತ್ತು ತೀರ್ಮಾನ ತಗೊಳ್ಳುವಂಥದ್ದು ಅವತ್ತು ಡಿಸೈಡ್ ಆಗುತ್ತೆ.
ಸರ್. ಲಾಸ್ಟ್ ಟೈಮ್ ನಾವು ನೋಡಿದ ಪ್ರಕಾರ ನಮ್ಗೆ ಯಾವುದೇ ಥರದ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ಕನ್ಸರ್ನ್ ಇದರಿಂದ ಯಾವುದೇ ಥರದ ತೊಂದರೆ ಇವತ್ತರೆಗೂ ಆಗಿಲ್ಲ. ದೇವರಿಂದ ಚೆನ್ನಾಗೇ ನಡ್ಕೊಂಡ್ಬಂದಿತ್ತು. ಆದರೆ ಈ ಸರಿ ಮೇಜರ್ ಆಗಿ ಬಂದಿರೋದು ನೀರಿನ ಸಮಸ್ಯೆ. ಈಗಲೇ ಆಲ್ರೆಡಿ ನಮ್ಮ ದೇವಸ್ಥಾನದಲ್ಲಿ ನೀರಿನ ಕೊರತೆ ಈಗ ಶುರು ಆಗಿದೆ. ನಿನ್ನೆ ಮೊನ್ನೆಯಿಂದ ಹೊಡೆದಾಡ್ತಾನೆ ಇದ್ದೀವಿ. ಸೋರ್ಸು ಹೊರಗಡೆನೇ ತರಬೇಕು. ಈಗ ಆಲ್ರೆಡಿ ನಾವು ಮೀಟಿಂಗ್ ಮಾಡಿ ಟೆಂಡರ್ ಮೂಲಕ ನೀರನ್ನು ಸರಬರಾಜು ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆದರೂ.
ಕಳೆದ ಮೂವತ್ತು ವರ್ಷಗಳಿಂದ ಜನಪ್ರತಿನಿಧಿಗಳ ಕಣ್ಣಿಗೆ ಬೀಳದೆ ಹೊಂಡಗುಂಡಿಗಳಿಂದ ತುಂಬಿರುವ ಇಕ್ಕಟ್ಟಾದ ರಸ್ತೆಯ ಇಳಿಜಾರಿನ ಕೆಳಭಾಗದಲ್ಲಿ ನರಕಯಾತನೆ ಅನುಭವಿಸುತ್ತಲೇ ವಾಸಿಸುತ್ತಿರುವ ನಗರದ ಎರಡನೇ ವಾರ್ಡಿನ ಐದನೇ ಕ್ರಾಸ್ ಕೆಳಗಿರುವ ಪ್ರದೇಶಕ್ಕೆ ಭೇಟಿ ನೀಡಿದ ಶಾಸಕ ಭೀಮಣ್ಣ ನಾಯ್ಕರು ಅಲ್ಲಿನ ಜನರ ಹೀನಾಯ ಬದುಕನ್ನು ಕಂಡು ಒಮ್ಮೆ ದಂಗಾಗಿ ಹೋದರು. ಸಿರಸಿಯಂತಹ ನಗರದಲ್ಲಿ ಹೀಗೂ ರಸ್ತೆ ಇಲ್ಲದೆ ಜನರು ಬದುಕುತ್ತಿದ್ದಾರೆಯೇ ಎಂದು ಮರುಗಿ ಒಮ್ಮೆ ಪಶ್ಚಾತ್ತಾಪ ಕೂಡ ಪಟ್ಟರು. ನಂತರ ಇಳಿಜಾರು ಪ್ರದೇಶದಲ್ಲಿರುವ ಮನೆಗೆ ಹೋಗಿ ಸರಿಯಾದ ರಸ್ತೆ ಇಲ್ಲದೆ ಬಿದ್ದು ಗಾಯ ಮಾಡಿಕೊಂಡವರ ಮನೆಗೆ ಹೋಗಿ ಅವರ ಯೋಗಕ್ಷೇಮ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಗಾಯಾಳು ವಿರೂಪಾಕ್ಷಪ್ಪ ಶಾಸಕರಿಗೆ ದಯನೀಯವಾಗಿ ಕೈ ಮುಗಿದು ದಯವಿಟ್ಟು ರಸ್ತೆಯನ್ನು ಮಾಡಿಕೊಡುವ ಮೂಲಕ ಯಾರೂ ಮಾಡದ ಕೆಲಸವನ್ನು ನೀವು ಮಾಡಿಕೊಡಬೇಕು. ಸಾಯುವ ಮೊದಲು ನಾನಿದ್ದ ಮನೆಯ ರಸ್ತೆಯನ್ನು ನೋಡಿಕೊಂಡು ಹೋಗುತ್ತೇನೆಂದು ಕಣ್ಣೀರು ಮಿಡಿದರು. ಇದಾದ ಬಳಿಕ ಶಾಸಕರು ರಸ್ತೆ ಅಕ್ಕಪಕ್ಕದ ಗಟಾರ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸುಮಾರು ಅರ್ಧ ಗಂಟೆಗಳ ಕಾಲ ಅವಲೋಕಿಸಿದರು. ನಂತರ ಅಲ್ಲಿ ಶಾಸಕರ ಬರುವಿಕೆಯಿಂದ ಸಮಸ್ಯೆ ಹೇಳಿಕೊಳ್ಳಲು ಜಮಾಯಿಸಿದ್ದ ಜನರು ಹಾಗೂ ಈ ಹಿಂದೆ ಆ ಭಾಗದ ಸದಸ್ಯರಾಗಿದ್ದ ಪ್ರದೀಪ್ ಶೆಟ್ಟಿ, ಹಾಲಿ ಸದಸ್ಯ ಮಾರುತಿ ವಡ್ಡರ್ ಮತ್ತು ಪೌರಾಯುಕ್ತರಾದ ಕಾಂತರಾಜ್ ಇವರನ್ನು ಕರೆದು ಕೂಡಲೇ ಅಲ್ಲಿನ ರಸ್ತೆ ಕಾಮಗಾರಿಯನ್ನು ಆದ್ಯತೆಯ ಮೇಲೆ ಮತ್ತು ನಗರೋತ್ಥಾನದಲ್ಲಿ ಮಾಡಿಕೊಡಬೇಕು. ಇದಕ್ಕೆ ಬೇಕಾಗುವ ಅರವತ್ತು ಲಕ್ಷ ರೂಪಾಯಿ ಹಣವನ್ನು ನಾನು ಕೂಡಲೇ ಮಂಜೂರಿ ಮಾಡಿಸಿಕೊಡುತ್ತೇನೆ. ಕೆಲಸ ಗುಣಮಟ್ಟದಾಗಿರಬೇಕು. ಹಿಂದೆ ಏನಾಗಿತ್ತು, ಯಾಕಾಗಿತ್ತು ನನಗೆ ಬೇಡ. ಈಗಲೇ ಜಿಲ್ಲಾಧಿಕಾರಿಗಳೊಂದಿಗೆ ಮಾತಾಡಿ ಕಾಮಗಾರಿ ಮಂಜೂರಿ ಮಾಡಿಸುವುದಾಗಿ ತಿಳಿಸಿದರು. ಶಾಸಕರ ಜವಾಬ್ದಾರಿ ಹೇಳಿಕೆಯನ್ನು ಕಂಡು ಅಲ್ಲಿನ ಸ್ಥಳೀಯರಷ್ಟೇ ಅಲ್ಲದೆ ನಗರಸಭೆ ಸದಸ್ಯರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರು ಇಷ್ಟು ವರ್ಷ ಯಾರೂ ಬರದ ಈ ಸ್ಥಳಕ್ಕೆ ಶಾಸಕರು ಬಂದು ಸಮಸ್ಯೆ ಆಲಿಸಿದ್ದನ್ನು ಕಂಡು ಶಾಸಕರಿಗೆ ಸನ್ಮಾನಿಸಿ ಗೌರವಿಸಿ ಕಳಿಸಿಕೊಟ್ಟರು. ಇಲ್ಲಿನ ನೈಜವಾದ ವರದಿಯನ್ನು ರಾಜ್ ನ್ಯೂಸ್ ಚಿತ್ರಿಸುವ ಮೂಲಕ ಸಾರ್ವಜನಿಕರ ಗಮನ ಸೆಳೆದಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
ಹುಡುಗ ಇಲ್ಲಿ ಮನೆಗಿಲ್ಲ, ಮೊನ್ನೆ ಮುಂದೆ ದವಾಖಾನೆ ಅಡ್ಮಿಟ್ ಮಾಡ್ಯಾರ.
ನಮ್ಮ ಓಣಿನ ಜನ ಒಳ್ಳೇದಾಗಬೇಕಾಗಿ ನಂಗೆ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ಸರ್. ಹನ್ನೆರಡು ಗಂಟೆ ರಾತ್ರಿ, ಹನ್ನೆರಡುವರೆ ರಾತ್ರಿ ಆದರೂ ಬಂದು ಇವ್ರು ಬಂದು ಎತ್ತು ಹೋಗಿದ್ದಾರೆ ಸರ್. ನನ್ನ ಕಷ್ಟ ಹೇಳೋಂಗಿಲ್ಲ. ಮನೆ ಬಾಗಿಲು ಅಷ್ಟೇ ಸಿಕ್ಕಾಪಟ್ಟೆ ತ್ರಾಸ.
ಬಿಡಿ ಅಮ್ಮ, ಈಗ ಆಯ್ತು, ಈಗ ನಾವೆಲ್ಲ ಬಂದಿದ್ವಿ
ಸರ್. ಮತ್ತೊಂದು ಹೇಳ್ರಿ ಸರ್, ನಾವ್ ಎಷ್ಟು ಸರಿ ಯಾರ ಹತ್ರ ಏನ್ ಕೇಳ್ಕೊಂಡ್ರಿ ಈ ಇಷ್ಟು ವರ್ಷದಲ್ಲಿ?
ಯಾರು ಏನು ಮಾಡಿಲ್ಲ ಸರ್.
ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ಸರ್, ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ಸರ್, ಏನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ಸರ್. ಗಟರದಿಂದ ಗಲೀಜು ನೀರ್ ಬರ್ತೈತಿ. ಈಗ ಬೆಳಿಗ್ಗೆ ಹಾಗೆ ಐತ್ರಿ ಸರ್. ನಿನ್ನೆ ನಾವ್ ಇಷ್ಟೆಲ್ಲ ಮಾಡಿದೇವೆ, ನಿಮ್ಮನ್ನ ಕರೆಸ್ತೇವೆ ಅಂದ ತಕ್ಷಣವ ಪಟಕ್ ಅಂತ ಹೇಳ್ಕೊಂಡು ಬೆಳಗ್ಗೆ ನಿನ್ನೆ ಕಸ ತೆಗ್ದಿದ್ದಾರೆ ಸಂಜೆ ಮುಂದೆ, ಬೆಳಗ್ಗೆ ತುಂಬ್ಕೊಂಡು ಹೋಗ್ಲಿಕ್ಕೆ ಜನ ಬಂದ್ರು. ಎಷ್ಟು ವರ್ಷದಿಂದ ಅಲ್ಲೇ ಬಿದ್ದು ಕೊಳಿತಾ ಉಂಟು, ಅದನ್ನ ಮುಟ್ಟದವ್ರು ಯಾರು ಇಲ್ಲ. ಈಗ ನಾವು ಅಬ್ಜೆಕ್ಷನ್ ಮಾಡಿದ ತಕ್ಷಣ ನಮ್ಗೆ ರ್ಯಾಶ್ ಆಗಿ ಮಾತಾಡ್ತಾರೆ ಸರ್ ಒಬ್ಬೊಬ್ರು ಒಂದೊಂದು ರೀತಿಲಿ. ಹಾ ಸರ್, ನೋಡಿದ್ರಿ ಸರ್
ನೀರು ಆ ಥರ ನೀರನ್ನ ಫೋನ್ ಮಾಡಬಾರ್ದು. ಯಾಕಂದ್ರೆ ಕಷ್ಟಪಟ್ಟು ಸರ್ಕಾರ, ನಗರಸಭೆ ಎಲ್ಲರ ಮನೆ
ಸರ್. ಇಲ್ಲಿ ಮಾತ್ರ ಯಾರು ಫೋನ್ ಮಾಡೋದಿಲ್ಲ ಸರ್, ಅಲ್ಲಿಂದ ಬರುವಂತದ್ದು ಇದು ನೀರು.
ಬೇಕಷ್ಟು ನೀರು ಯೂಸ್ ಮಾಡಿ. ಅದ್ರಲ್ಲಿ ಏನಾಗಿದೆ, ಈ ವರ್ಷ ಬರಗಾಲ ಐತಿ, ಮಳೆ ಕಡಿಮೆ ಆಗೈತಿ, ಎಲ್ಲ ಬಾವಿಯ ಹೊಳೆ ಹೊಳೆ ಎಲ್ಲ ಬತ್ತೋಗ್ಬಿಡ್ತಾವೆ. ಯಾಕೆ ಮಾಡಿದ್ರು ಏನೋ ಆಯ್ತಾ. ಈಗೆಲ್ಲ ನಮ್ಗೆ ಅವಕಾಶ ಕೊಟ್ಟಿದ್ದೀವಿ. ಅವಕಾಶ ಕೊಟ್ಟಂದ್ರೆ ನೀವು ಯಾರು ತಲೆ ಕೆಡಿಸಲ್ಲ ಅಂತ ನೀವು ಹೇಳಿದ್ರಿ. ಇನ್ನು ನೀವು ತಲೆ ಕೆಡಿಸೋದು ಬೇಡ, ನಾವು ತಲೆ ಕೆಡಿಸೋದು.
ಆಯ್ತು ಸರ್, ನೀವು ಇಷ್ಟು ಭರವಸೆ ಕೊಟ್ರೆ ನಾವು ಯಾವ
ನಾನು ಇವತ್ತು ಹೇಳ್ತೀನಲ್ಲ, ಈಗ ಮೂವತ್ತು ಲಕ್ಷ ಈಗ ಇಟ್ಟಿದ್ದೀವಿ ನಾವು ನಗರದಲ್ಲಿ ಮೂವತ್ತು ಲಕ್ಷ ಇಟ್ಟಿದ್ದೀವಿ. ಇವತ್ತು ನಾನು ಮೂವತ್ತು ಲಕ್ಷ ಮತ್ತೆ ನಾನು ಒಟ್ಟಿಗೆ ಅರವತ್ತು ಲಕ್ಷ.
ನೋಡಿಮ್ಮ, ನೀವು ಇರ್ತಾರೋ ಕಮಿಷನ್ ಇರ್ತಾರೋ, ನನ್ನ ನಿಮ್ಮ ಶಾಸಕರನ್ನ ಆಯ್ಕೆ ಮಾಡ್ಕೊಂಡಿದ್ರೆ ನಿಮ್ಮ ಶಾಸಕರನ್ನ ಭೇಟಿ ಮಾಡೋಕೆ ಎಷ್ಟೊತ್ತಿಗೆ ಬರ್ಬೋದು, ಎಷ್ಟೊತ್ತಿಗೆ ಮಾತಾಡ್ಬೋದು ಒಂದು.
ಇದೆಯಲ್ಲ, ಅದೇ ತರ ನಮ್ಗೆ ಇದಾಗ್ಬೇಕು ಸರ್.
ಎರಡನೇದು, ಈ ರೋ- ಈ ರೋಡಿಂದ ಏನು ಹೇಳಿದ್ರಲ್ಲ, ಈಗ ಮೂವತ್ತು ಲಕ್ಷ ಐತಿ, ಇನ್ನು ಮೂವತ್ತು ಲಕ್ಷ ನಾನು ನಿಮ್ಮ ಹತ್ರ ನಾನು ಮಾಡ್ಕೊಡೋದು.
ಯಾರೋ ಬರ್ಲಿಲ್ಲ ಸರ್, ನಾವ್ ಇಷ್ಟೆಲ್ಲ ಇದು ಮಾಡಿದ್ರು ನಾವು. ಖುಷಿ ಆಯ್ತು ನೀವು ಬಂದ್ರಿ ನಮ್ಗೆ.
ಈಗ ಅದಕ್ಕೆ ಸರ್ ಅದನ್ನ ಏನು ಅಂತ ಹೇಳ್ಕೊಂಡು ಇದಾಗ್ತದಲ್ಲ ಸರ್. ಈಗ ಯಾಕಂದ್ರೆ ನಾವು ಮನೆ ಎಲ್ಲ ಕಟ್ಕೊಂಡಿದೀವಿ, ಎಷ್ಟು ಕಷ್ಟಪಟ್ಕೊಂಡು ಕಳಪೆ ಕಾಮಗಾರಿ ಮಾಡ್ಕೊಂಡು ನಾವು ಅವಾಗ ನೋಡಿಲ್ಲ.
ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಎರಡು ದಿನಗಳ ಕಾಲ ಕದಂಬೋತ್ಸವ ನಡೆಯಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಅವರು ಸಿರ್ಸಿ ತಾಲೂಕಾ ಕಚೇರಿಯಲ್ಲಿ ನಡೆದ ಕದಂಬೋತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಾಸಕ ಶಿವರಾಮ್ ಹೆಬ್ಬಾರ್ ಮಾತನಾಡಿ, ಕದಂಬೋತ್ಸವಕ್ಕೆ ಹಣಕಾಸಿನ ಸಮಸ್ಯೆ ಇಲ್ಲ, ಸಿದ್ಧತೆಯ ಕೊರತೆ ಇದೆ. ಮುಖ್ಯವಾಗಿ ಪಂಪ ಪ್ರಶಸ್ತಿ ಬನವಾಸಿಯಲ್ಲಿ ಆಗುವಂತೆ ಮಾಡಿಕೊಳ್ಳಬೇಕೆಂದರು.
ಏಳು ಉತ್ಸವಗಳು ಅಧಿಕೃತ ಸರ್ಕಾರಿ ಉತ್ಸವ ಇದೆ. ಅದರಲ್ಲಿ ಕದಂಬೋತ್ಸವ ಕೂಡ ಒಂದು. ಇದು ಸಂಪೂರ್ಣ ಸರ್ಕಾರದ ನಿಯಂತ್ರಣದಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿಯೇ ಆಗಬೇಕಾದಂಥ ಉತ್ಸವ. ಕಳೆದ ವರ್ಷ ಎರಡು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಿಟ್ಟಿದ್ದೆ. ಅದಕ್ಕೂ ಹಿಂದಿನ ಕರಾವಳಿ ಉತ್ಸವದ್ದು ಅರವತ್ತು ಅರವತ್ತಾರು ಲಕ್ಷ ಬಾಕಿ ಇತ್ತು ಪೇಮೆಂಟ್. ಅದನ್ನೆಲ್ಲ ಕಳೆದು ಐದು ಲಕ್ಷ ಇವತ್ತು ಉಳಿದಿದೆ. ಈಗಾಗಲೇ ಎರಡು ಕೋಟಿ ರೂಪಾಯಿ ಪ್ರಪೋಸಲ್ ಜಮಾ ಮಾಡ್ತೇನೆ ಜಿಲ್ಲಾಧಿಕಾರಿಗಳು ಸರ್ಕಾರ ಮುಂದೆ ಪ್ರಸ್ತಾವನೆಯನ್ನು ಇಡಬೇಕು. ಅದಕ್ಕಿಂತ ಮುಖ್ಯ ಅಂದರೆ ಪಂಪ ಪ್ರಶಸ್ತಿ ಆಯ್ಕೆಗೆ ಒಂದು ಕಮಿಟಿ ಬೆಂಗಳೂರಿನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಅಧೀನದಲ್ಲಿ ಪಂಪ ಪ್ರಶಸ್ತಿಗೆ ಕಮಿಟಿ ಇದೆ. ಆ ಪಂಪ ಪ್ರಶಸ್ತಿ ಕದಂಬೋತ್ಸವದ ವೇದಿಕೆಯಲ್ಲೇ ಕೊಟ್ಕೊಂಡು ಬಂದಿರತಕ್ಕಂಥ ಸಂಪ್ರದಾಯ. ಪಂಪ ಪ್ರಶಸ್ತಿ ಹತ್ತು ದಿವಸ ಮೊದಲೇ ಮಾಡಿ ಎಲ್ಲ ಕಮಿಟಿಗಳು ಮಾಡಬೇಕು. ವಿಶೇಷವಾಗಿ ಮಕ್ಕಳಿಗೆ ಏನು ನಾವು ಒಂದು ದಿವಸ ಮತ್ತೆ ಸ್ಪೋರ್ಟ್ಸ್ ಮಾಡ್ತೇವೆ, ಇದಕ್ಕೆ ಜೆ ಡಿ ಡಿ ಪಿ ಅಧ್ಯಕ್ಷತೆಯಲ್ಲಿ ಏನು ಕಮಿಟಿ ಮಾಡ್ತೇವೆ. ಹಿಂದಿನ ಎಲ್ಲ ಕಮಿಟಿಗಳನ್ನು ಗಮನದಲ್ಲಿಟ್ಟುಕೊಂಡು ಇದಕ್ಕೆಲ್ಲ ಚಾಲನೆ ಕೊಟ್ಟರೆ ನನಗನ್ಸುತ್ತೆ ಲಾಸ್ಟ್ ಅಂದರೆ ಫೆಬ್ರವರಿ ಮೂರನೇ ವಾರ ಹದಿನೇಳು ಹದಿನೆಂಟು, ಅದು ನಂತರದಲ್ಲಿ ಎಕ್ಸಾಮ್ ಶುರು ಆಗುತ್ತೆ, ಅದಕ್ಕೂ ಮುಂದೆ ಹೋಗ್ಲಿಕ್ಕಾಗೋದಿಲ್ಲ. ಮತ್ತು ಫೆಬ್ರವರಿ ಕೊನೆ ಮತ್ತು ಮಾರ್ಚ್ ಫಸ್ಟ್ ವೀಕಲ್ಲಿ ಕೋಡ್ ಆಫ್ ಕಂಡಕ್ಟ್ ಆಗುತ್ತೆ. ಒಂದು ಹತ್ತು ಹನ್ನೊಂದು ಶನಿವಾರ ಆದಿತ್ಯವಾರ ಆಗುತ್ತೆ, ಇಲ್ಲವೇ ಹದಿನೇಳು ಹದಿನೆಂಟು ಶನಿವಾರ ಆದಿತ್ಯವಾರ ಆಗುತ್ತೆ. ಇದಕ್ಕಿಂತ ಮುಂದೆ ಹೋಗುವಾಗಿಲ್ಲ, ಇದಕ್ಕಿಂತ ಭಾಳ ಹಿಂದೆ ಬರೋದಕ್ಕಾಗೋದಿಲ್ಲ. ಕಾರಣ ಭಾಳ ಹಿಂದೆ ಬರೋದಕ್ಕೆ ಅಷ್ಟು ಕೆಲಸಗಳೇ ಇದೆ. ಒಂದು ಸ್ವಲ್ಪ ಆ ಪ್ರಾಚ್ಯ ಅವ್ರಿಗೆ ಸ್ವಲ್ಪ ಮಾತಾಡಿ, ಆ ದೇವಸ್ಥಾನದ ರೂಪುರೇಷೆ ಹೇಳ್ಬೇಕು, ಸ್ವಲ್ಪ ಮಾತಾಡಿ. ಅವರು ನಮ್ಮ ಯಾವ ರಾಜ್ಯ ಸರ್ಕಾರ ಕಂಟ್ರೋಲಿಗಿಲ್ಲ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಇವರನ್ನು ಬೆಂಗಳೂರಿನಲ್ಲಿ ಭೇಟಿಯಾಗಿ ಶುಭಾಶಯ ಕೋರಿದರು. ಅನಂತಮೂರ್ತಿ ಹೆಗಡೆ ಅವರು ಸಿರ್ಸಿಯಲ್ಲಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಸಿರ್ಸಿಯಿಂದ ಕಾರವಾರಕ್ಕೆ ಪಾದಯಾತ್ರೆ ಮಾಡಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಬನವಾಸಿ ವರದಾ ನದಿ ತಟದಲ್ಲಿರುವ ಗದ್ದೆಯಲ್ಲಿ ದಾಳಿ ಇಟ್ಟಿರುವ ಕಾಡಾನೆಗಳನ್ನು ಓಡಿಸಲು ಅರಣ್ಯ ಇಲಾಖೆಯವರು ಹರಸಾಹಸ ಪಡುತ್ತಿದ್ದಾರೆ. ಆದರೆ ಸಾರ್ವಜನಿಕರು ಆನೆಯನ್ನು ನೋಡುವುದೇ ಒಂದು ಮೋಜು ಎಂದು ತಿಳಿದು ಯಾವುದೇ ರಕ್ಷಣೆ ಇಲ್ಲದೆ ಆನೆ ಓಡಿಸಲು ಹೋಗುತ್ತಿದ್ದಾರೆ. ಇದರಿಂದಾಗಿ ಅರಣ್ಯ ಇಲಾಖೆಯವರು ಆನೆ ಓಡಿಸುವ ಬದಲು ಆನೆಯಿಂದ ರಕ್ಷಿಸಲು ಜನರನ್ನು ಓಡಿಸುವ ಕೆಲಸದಲ್ಲಿ ಮುಂದಾಗಿದ್ದಾರೆ. ಜನರನ್ನು ನೋಡಿ ಆನೆ ಹಿಂಡು ಕಾಡು ಸೇರುವುದನ್ನು ಬಿಟ್ಟು ಜನರತ್ತಲೇ ಬರುತ್ತಿದೆ. ಕುಡುಕರು, ವಯಸ್ಸಾದವರು ಕೂಡ ಆನೆ ಓಡಿಸಲು ಓಡಿ ಬರುತ್ತಿದ್ದಾರೆ. ಆದ್ದರಿಂದ ಆನೆಯಿಂದ ಅಪಾಯ ತಪ್ಪಿಸಲು ವಯಸ್ಸಾದವರು, ಕುಡುಕರು ಬರಬಾರದೆಂದು ಅರಣ್ಯ ಇಲಾಖೆಯವರು ತಿಳಿಸಿದ್ದಾರೆ. ಒಂದೆಡೆ ಬೆಂಕಿ ಜ್ವಾಲೆಗೆ ಕೆಂಪಾಗಿರುವ ಕೆಂಡವನ್ನು ರಾಶಿ ಮಾಡುತ್ತಿರುವ ಜನರು, ಇನ್ನೊಂದೆಡೆ ದೇವರು ಹಾಗೂ ದೇವರ ಪೆಟ್ಟಿಗೆಯನ್ನು ತಲೆಯ ಮೇಲೆ ಹೊತ್ತು ಬೆಂಕಿಯನ್ನು ಸುತ್ತುತ್ತಾ ಕೆಂಡದ ರಾಶಿ ಹಾಯುತ್ತಿರುವ ಗೊನುಗರು, ಮತ್ತೊಂದೆಡೆ ಈ ಭಕ್ತಿ ಪರಾಕಾಷ್ಠೆಯನ್ನು ಕಣ್ತುಂಬಿಕೊಳ್ಳುತ್ತಿರುವ ಭಕ್ತರು. ಈ ದೃಶ್ಯಗಳು ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬೀಳಗಿ ಸಮೀಪದ ಕಟ್ಟೆಕೈ ಗ್ರಾಮದಲ್ಲಿ. ಹೌದು, ರೈತರು ಬೆಳೆದ ಹೊಸ ಬೆಳೆಗಳನ್ನು ತಾವು ಬಳಸುವ ಮೊದಲು ದೇವರಿಗೆ ನೈವೇದ್ಯ ಮಾಡುವ ನಿಟ್ಟಿನಲ್ಲಿ ಆಚರಿಸುವ ವಿಶಿಷ್ಟ ರೀತಿಯ ಹಾಲಬ್ಬವೊಂದು ಕಟ್ಟೆಕೈ ಗ್ರಾಮದಲ್ಲಿ ಇಂದು ನಡೆಯಿತು. ಹೊಸಕ್ಕಿ ಹಬ್ಬ ಇಲ್ಲವೇ ಹಾಲಬ್ಬ ಎಂದೇ ಕರೆಸಿಕೊಳ್ಳುವ ಈ ಹಬ್ಬವನ್ನು ತಲತಲಾಂತರಗಳಿಂದ ಆಚರಿಸಲಾಗುತ್ತಿದೆ. ಅದರಂತೆ ಕಳೆದ ಮೂರು ದಿನಗಳಿಂದ ಆಚರಿಸಲಾಗುವ ಈ ಹಬ್ಬವನ್ನು ಮೊದಲ ದಿನ ಮಹಾಸತಿ ದೇವಾಲಯದಿಂದ ದೇವರನ್ನು ಹುಲಿದೇವರ ಮನೆಗೆ ತಂದು ಪೂಜಿಸಿ ತಾವು ಬೆಳೆದ ಹೊಸ ಬೆಳೆಗಳನ್ನು ದೇವರಿಗೆ ನೈವೇದ್ಯ ಮಾಡಿದರು. ಎರಡನೇ ದಿನ ಬ್ರಹ್ಮದೇವರ ಕಾನಿನಲ್ಲಿ ಕೆಂಡದ ಸೇವೆಗೆ ಸಿದ್ಧತೆ ಮಾಡಿಕೊಂಡ ಗ್ರಾಮಸ್ಥರು ಸಂಜೆ ಹೊತ್ತಿಗೆ ದೇವರನ್ನು ಅರಣ್ಯ ಕೊಂಡೊಯ್ದು ಜಾಗರಣೆ ನಡೆಸಿದರು. ಮೂರನೇ ದಿನವಾದ ಇಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಗ್ರಾಮಸ್ಥರು ಬಳಿಕ ದೇವರ ಪಾಲಿಕೆಯನ್ನು ಹೊತ್ತು ಸಿದ್ಧಗೊಂಡಿದ್ದ ಕೆಂಡದ ರಾಶಿಯ ಸುತ್ತ ಐದು ಸುತ್ತ ಸುತ್ತುವರಿದು ಕೆಂಡ ಹಾಯುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದರು. ಇದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ವರ್ಷದಲ್ಲಿ ಒಮ್ಮೆ ಮಾತ್ರ ನಡೆಯುವ ಈ ಹಬ್ಬವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಆಚರಣೆ ಮಾಡುತ್ತೇವೆ ಎನ್ನುತ್ತಾರೆ ಗ್ರಾಮದ ಗುನುಗರು.
ಕೊಡಿಸ್ತಾನೆ ಬಿಡ, ನಡ್ಸ್ಕೊಡ್ತಾನ. ಯಾಕಂತಿತ್ತಿ ಮಗ? ಹಾ ಹಾ ಒಳ್ಳೆ ರೀತಿ ನಡ್ಸ್ಕೊಳ ಮಗ. ಹಾ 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 ಮತ್ತೇನು ವಿಚಾರ ಉಂಟ ಮಗ? ಹಾ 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 ಹಾ
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.